ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. Welcome to Karnataka Academy. So ಇಲ್ಲಿ ಒಂದು ಡೌಟು ತುಂಬ ಜನರಿಗೆ ಕ್ಲಾರಿಫಿಕೇಶನ್ ಬೇಕಾಗಿತ್ತು, ಅದ್ರ ಕುರಿತು ಮಾತನಾಡ್ತಕ್ಕಂಥದ್ದು. Yes, good morning. Yes, good morning ಎಲ್ರಿಗೂ ಕೂಡ. ವಾಯ್ಸ್ ಕ್ಲಿಯರ್ ಇದೆಯಾ? ವಾಯ್ಸ್ ಕೇಳಿಸ್ತಾ ಇದೆಯಾ? HSTR ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಹಿಂದೆ ಕೂಡ ಇದ್ರ ಬಗ್ಗೆ ತುಂಬ ಒಂದು ವಿಡಿಯೋಸ್ಗಳಲ್ಲಿ ನಾನು ಹೇಳಿದ್ದೀನಿ. ಬಟ್ ಪರ್ಟಿಕ್ಯುಲರ್ ಆಗಿ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನು ಅಂತಕ್ಕಂಥದ್ದನ್ನು ಕೂಡ ನಿಮ್ಗೆ ಹೇಳ್ತೀನಿ. ಯಾಕಂದರೆ ಮೊನ್ನೆ ಏನು C&R rule ಬಂತು, C&R rule. So ಅದು ಎಸ್ಪೆಷಲಿ ಯಾವುದಪ್ಪ ಅಂದರೆ PSTR ಮತ್ತು GPSTRಗೆ ಸಂಬಂಧಪಟ್ಟಾಗೆ, ಹೌದಾ? ಸೊ ಇಲ್ಲಿ ಕಂಪ್ಲೀಟಾಗಿ ನಮಗೊಂದು ಐಡಿಯಾ ಬಂತು, 70% ಏನು ಮಾಡ್ತಾರೆ ಅಂದರೆ CET ಮಾಡ್ತಾರೆ ಅಂತಕ್ಕಂಥದ್ದು. ಇನ್ನು ಅದೇ ರೀತಿಯಾಗಿ ನಮ್ಮ B.Ed ಆಗಿರ್ಬೋದು ಹಾಗೂ ಈ ಒಂದು ಡಿಗ್ರಿ ಆಗಿರ್ಬೋದು, ಇದನ್ನು ಸೇರಿಸ್ಕೊಂಡು 10% 20% ಏನು ಮಾಡ್ತಾರೆ ಅಂದರೆ TET ಅಂತಕ್ಕಂಥದ್ದನ್ನ ಮಾಡ್ತಾರೆ ಅಂಥೇಳಿ. 30% ಬ್ಯಾಕಪ್ಪು, ಆಮೇಲೆ 70% ಏನಿದೆ ಅಂದರೆ CET ಮಾಡ್ತಾರೆ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗಿದೆ. ಆದರೆ HSTR ಬಗ್ಗೆ ಸ್ವಲ್ಪ ಗೊಂದಲ ಏನಪ್ಪ ಅಂದರೆ, ಇದನ್ನ ನಾವು ಕ್ರಿಯೇಟ್ ಮಾಡಿರ್ತಕ್ಕಂಥದ್ದಲ್ಲ, ಇದು ಡಿಪಾರ್ಟ್ಮೆಂಟ್ ಅವರೇ ಕ್ರಿಯೇಟ್ ಮಾಡಿರ್ತಕ್ಕಂಥ ಗೊಂದಲ. ಆದರೆ ಇನ್ನೊಂದು ಏನಪ್ಪ ಅಂದರೆ ಕ್ಲಾರಿಫಿಕೇಶನ್ ಇಲ್ಲಿ ತಗೋಬೇಕಾಗಿರ್ತಕ್ಕಂಥದ್ದು, ಹಿಂದೆ ನಾನು ಇದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರ್ಬೇಕಾದ್ರೆ ಹೇಳಿದ್ದೀನಿ ಏನಂತೇಳಿ, PG ಕಡ್ಡಾಯವಾಗಿ ಮಾಡ್ತಾರೆ ಅಂತಕ್ಕಂಥದ್ದು ನಾನು ಎಲ್ಲೂ ಹೇಳಿಲ್ಲ. ರೂಲ್ ಏನಿದೆ ಅದನ್ನು ಹೇಳ್ತಾ ಇದ್ದೀನಿ ನಾನು. ಏನು NEP new education policy ಕೂಡ ಇದೆ, ಅದರ ಪ್ರಕಾರ PG ಮತ್ತು TET ಮಾಡ್ಬೇಕಂತೇಳಿ ಉದ್ದೇಶಿಸಲಾಗಿತ್ತು ಅಂತೇಳಿ ಈಗಾಗಲೇ ನೀವು ಪೇಪರ್ ನ್ಯೂಸ್ಗಳಲ್ಲಿ, ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ನೋಡಿರ್ತೀರಿ, ಹೌದಾ? ಹಿಂದೆ ಬಂದಿತ್ತು ಅದು. ಆದರೆ 2015ರಲ್ಲಿ ಏನಾಗಿತ್ತಂದರೆ HSTR notification ಆದಾಗ, ಸೊ HSTR notification ಆದಾಗ 2015ರಲ್ಲಿ ಇಲ್ಲಿ ಏನಿತ್ತಪ್ಪ ಅಂದರೆ ಓನ್ಲಿ ಡಿಗ್ರಿ ಮತ್ತು B.Ed ಮೇಲೆ, ಡಿಗ್ರಿ ಮತ್ತು B.Ed ಮೇಲೆ ಏನು ಮಾಡ್ತಿತ್ತಂದ್ರೆ ಎಕ್ಸಾಮನ್ನು ತಗೋತಾ ಇದ್ರು ಡೈರೆಕ್ಟಾಗಿ. ಇಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಏನಿರಲ್ಲ ಅಂದರೆ TET ಅಂತಕ್ಕಂಥದ್ದು ಇರಲಿಲ್ಲ, PG ಅಂತಕ್ಕಂಥದ್ದು ಕೂಡ ಇರಲಿಲ್ಲ. ಇದು ಒಂದು ಯಾವಾಗ 2015ರ ಒಂದು ನೇಮಕಾತಿ ಪರೀಕ್ಷೆಯಲ್ಲಿ. ಸೊ ಇದನ್ನ ಮುಂದುವರೆದು 2019ರಲ್ಲಿ 2019ರಲ್ಲಿ C&R ರೂಲನ್ನು ಒಂದು ಜ್ಞಾಪನವನ್ನು ಬಿಟ್ಟರು. ಜ್ಞಾಪನ ಅಂದರೆ ಕರೆಕ್ಷನ್ಸ್, ಕರಡು ಪ್ರತಿ ಅಂತ ಹೇಳ್ತಾರಲ್ಲ ಆ ರೀತಿಯಾಗಿ. ಬಟ್ ಇದು ಜಾರಿಗೆ ಬರಲಿಲ್ಲ. ಅವಾಗ ಶಿಕ್ಷಣ ಮಂತ್ರಿಗಳು ಯಾರಿದ್ರಪ್ಪ ಅಂದ್ರೆ ಸುರೇಶ್ ಕುಮಾರ್ ಸರ್ ಇದ್ರು. ಅವಾಗ ಇಲ್ಲಿ ಏನು ಮಾಡಿದ್ರು ಅಂದ್ರೆ PG ಬಗ್ಗೆ B.Ed ಮತ್ತು ಡಿಗ್ರಿ ಈ ಮೂರು ಸೇರಿಸ್ಕೊಂಡು 30%, 70% TET ಅಂತಕ್ಕಂಥದ್ದನ್ನ ಹೇಳಿದ್ರು. ಯಾವ್ದ್ರಿ? PG, ಆಮೇಲೆ ಡಿಗ್ರಿ, ಆಮೇಲೆ B.Ed. ಹೌದಾ? ಸೊ ಈ ಮೂರು ಸೇರಿಸ್ಬಿಟ್ಟು ಅವ್ರು ಏನು ಮಾಡಿದ್ರು ಅಂದ್ರೆ ಮಾರ್ಕ್ಸನ್ನು ಡಿವೈಡ್ ಮಾಡಿದ್ರು 30% ಅಂತೇಳಿ. ಆದರೆ ಇದು ಇಂಪ್ಲಿಮೆಂಟೇಷನ್ ಆಗಿಲ್ಲ. ಇದು ಏನು ಮಾಡಲಿಲ್ಲ ಅಂದ್ರೆ ಜಾರಿಗೆ ಬಂದಿಲ್ಲ ಇದು. ಸೊ ಇದು ಯಾಕೆ ಜಾರಿಗೆ ಬರೋದ, ನೇಮಕಾತಿಗಳಾಗಿಲ್ಲ ಯಾವುದು ಕೂಡ. 2015 ಲಾಸ್ಟ್ ಇದೆ. ಈಗ ಸರ್ಕಾರದ ಮೇಲೆ ಇರ್ತಕ್ಕಂಥ ಒತ್ತಡ ಏನಪ್ಪಾ ಅಂದ್ರೆ 2015ರಂತೆ ವಿದೌಟ್ TET without PG ಏನು ಮಾಡ್ಬೇಕಂದ್ರೆ HSTR ಮಾಡ್ಬೇಕಂತಕ್ಕಂಥದ್ದು. ಹೌದಾ? ಸೊ ಈ ಬಾರಿ ಯಾವ ರೀತಿಯಾಗಿ 5 ವರ್ಷ ಒಂದು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಎಲ್ಲ ಕಡೆಗೆ, ಆಮೇಲೆ ಹಳೆ ರೂಲ್ಸ್ಗಳನ್ನ ಮುಂದುವರ್ಸ್ತಕ್ಕಂತ ಹೋಗ್ತಿದ್ದಾರೆ. ಸೊ ಅಂಥದ್ದು ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಇನ್ ಕೇಸ್ PG ಮಾಡಲಿಲ್ಲ ಅಂದ್ರೆ ಇದೇ ಆಸ್ it is rule ಏನಂದ್ರೆ ಫಾಲೋ ಆಗತ್ತೆ. ಮಾಡಲಿಲ್ಲ ಅಂದ್ರೆ, ಮಾಡಿದ್ರೆ ಏನಾಗತ್ತಂದ್ರೆ ಇಲ್ಲಿ ಏನು 2019ರಲ್ಲಿ ಒಂದಾಗಿತ್ತಲ್ಲ ಆ ರೀತಿಯಾಗಿ ಫಾಲೋ ಆಗ್ತಕ್ಕಂಥ ಸಾಧ್ಯತೆ ಇದೆ. ಸವಿತಾ ಅವ್ರು ಏನು ಹೇಳಿದ್ರು, ಈಗ NEP ಪ್ರಕಾರ PG ಆಗಬೇಕು ಅಂತಕ್ಕಂಥ ನಾನು ಹೇಳಿದೆ. ಬಟ್ ನಮ್ಮ ಹುಡುಗರಿಗೆ ಏನು ಗೊಂದಲ ಆಗಿದೆ ಅಂದ್ರೆ ನಾನೇ PG ಆಗಿರ್ಬೇಕು ಅಂತ ಹೇಳಿದ್ದೀನಿ ಅಂತ ಗೊಂದಲ ಆಗಿದೆ. ನಾನು ಯಾವ ವಿಡಿಯೋದಲ್ಲಿ PG ಕಡ್ಡಾಯವಾಗಿ ಆಗಿರ್ಬೇಕು ಅಂತ ಹೇಳಿದ್ದೀನಿ, ದಯವಿಟ್ಟು ಯಾರಾದರೂ ಅದನ್ನು ಕಳಿಸಿ ನನಗೆ ನೋಡೋಣ. ನಾನು ಹೇಳಿದ್ದೇನಪ್ಪ ಅಂದ್ರೆ ಇದು 2015ರಲ್ಲಿ ರೂಲಿಂಗ್ ಇತ್ತು, 2019ರಲ್ಲಿ ಈ ರೀತಿಯಾಗಿ ಜ್ಞಾಪನ ಮಾಡಿದ್ರು. NEP ruling ಹೇಳುತ್ತೆ, PG ಮಾಡಲಿಲ್ಲ TET ಮಾಡಲಿಲ್ಲ ಅಂದ್ರೆ ಎಲ್ಲರೂ ಸೇರಿ ಬರಿಬೋದು, ಮಾಡಿದ್ರೆ ಕೆಲವರು ಮಾತ್ರ ಬರೀತಾರೆ ಅಂತ ಹೇಳಿ. ಹೌದಾ? ಸೊ ಇಲ್ಲಿ ಯಾವ ರೂಲ್ ಇದನ್ನ ತರಬೇಕು ಅಂತಕ್ಕಂಥದ್ದು ಮ್ಯಾಕ್ಸಿಮಮ್ ಏನಂದ್ರೆ ಮ್ಯಾಕ್ಸಿಮಮ್ ಸಾಧ್ಯತೆ ಇದೆ ವಿದೌಟ್ TET without PG. ಆದರೆ 100% ಇದು ಕೂಡ 100% ಅಲ್ಲ, ಇದು ಕೂಡ ಏನಲ್ರಿ 100% ಅಲ್ಲ. ಸೊ ಇದಾದರೂ ಆಗ್ಬೋದು, ಇದಾದರೂ ಆಗ್ಬೋದು. ಸೊ ಇನ್ ಕೇಸ್ ಆಗಿಲ್ಲ ಅಂದ್ರೆ ತುಂಬ ಜನರಿಗೆ ಏನಪ್ಪ ಅಂದ್ರೆ, ಆಮೇಲೆ ಕೆಲವೊಬ್ರು ಮೇ ಬಿ ತುತ್ತನ್ನ ಹಿಂಗೆ ಕಿವಿಯಿಂದ ಹಿಂಗೆ ತಗೊಂಡು ಬಾಯಿಗೆ ಹಾಕ್ತೀರಿ ಅಂತ ಅನ್ಸುತ್ತೆ. ಯಾಕೆ ಹೇಳ್ತಾ ಇದ್ದೀನಂದ್ರೆ, ನಾನು ಯಾವತ್ತೂ ಕೂಡ ಯಾವುದೇ ಅಭ್ಯರ್ಥಿಗಳ ಮೇಲೆ ನನ್ನ ಏನು ಪಾತ್ರ ಇದೆ ಅಂದರೆ ಆ್ಯಸ್ ಎ ಮೆಸೆಂಜರ್, ಒಂದೇನು ಇನ್ಫಾರ್ಮೇಷನ್ ಬಂದಿರುತ್ತೆ ಅದನ್ನು ಸೇರ್ಪಡೆ ನಿಮ್ಮ ಜೊತೆಗೆ ಹೇಳ್ತಕ್ಕಂಥದ್ದು ಅಥವಾ ಶೇರ್ ಮಾಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ಆ್ಯಸ್ ಎ ಯೂಟ್ಯೂಬರ್ ಆಗಿ 2017ರಿಂದ ನಾನು ಈ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೀನಿ. ಇನ್ನು ಕೆಲವೊಬ್ಬರು ಏನು ಮಾಡಿದ್ರಂದರೆ ಅನವಶ್ಯಕವಾಗಿ ಒಂದು ಗೊಂದಲವನ್ನು ಕ್ರಿಯೇಟ್ ಮಾಡ್ಕೊಂಡು ನಾನು ಹೇಳಿದ್ದೀನಿ ಅಂತಕ್ಕಂಥದ್ದನ್ನ ಹೇಳಿ, ಸೊ ನೀವೇನು ಮಾಡ್ತಾ ಇದ್ರಿ, ಬಿಂಬಿಸ್ತಾ ಇದ್ರಿ. ಬಟ್ ನಾನು ಆ ರೀತಿಯಾಗಿ ಹೇಳಿಲ್ಲ. ಮತ್ತು ಮೊನ್ನೆ ಕೂಡ ಯಾರೊಬ್ಬರು ಹೇಳಿರ್ತಕ್ಕಂಥದ್ದು ಎಲ್ಲ ನಾನೇ ಮಾಡಿದ್ದೀನಿ ಅಂತ ಹೇಳಿ ಹೇಳಿದ್ದೀನಿ ಅಂತೇಳಿ. ಯಾವ ವಿಡಿಯೋದಲ್ಲಿ ಹೇಳಿದಿನಪ್ಪ ನಾನು ಎಲ್ಲ ನಾನೇ ಮಾಡಿದೆ ಅಂತಕ್ಕಂಥದ್ದು? ನನಗೆ ನನ್ನ ಕೆಲಸಗಳನ್ನ ನೋಡ್ಕೊಂಡ್ರೆ ಸಾಕಾಗಿದೆ.
ಇನ್ನು ಯಾರ ಬಗ್ಗೆ ತಲೆ ಕೆಡ್ಸ್ಕೊಂಡು ನಾನು ಏನು ಮಾಡ್ಬೇಕಾಗಿದೆ ಅನ್ನೋದು ಒಂದು ಪ್ರಶ್ನೆ ಉದ್ಭವ ಆಗತ್ತೆ. ಏನ್ರಿ, ಯಾರ ಬಗ್ಗೆ ನಾನು ತಲೆ ಕೆಡ್ಸ್ಕೊಂಡು ಏನು ಮಾಡ್ಬೇಕಾಗಿದೆ? ನನಗೆ 108 ಕೆಲಸ ಜವಾಬ್ದಾರಿಗಳಿದಾವೆ. ಶಾಲೆ ಕೆಲಸ ಕಾರ್ಯಗಳಿದಾವೆ, ಅದ್ರ ಜೊತೆಗೆ ಎಲೆಕ್ಷನ್ದು BLO ಕೆಲಸ ಕಾರ್ಯಗಳಿದಾವೆ. ಅದಲ್ಲದೆ ನಾನು ಫ್ರೀ ಇದ್ದಾಗ ಏನು ಮಾಡ್ತೀನಿ ಅಂದರೆ ಕ್ಲಾಸಸ್ಗಳನ್ನ ಕೊಟ್ಟಿರ್ತೀನಿ. ಸೊ ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಒಬ್ಬ ವ್ಯಕ್ತಿ ಬೆಳಿಬೇಕಂದ್ರೆ ತುಂಬ ಸಮಯ ಬೇಕಾಗತ್ತೆ. ಆಮೇಲೆ ನೀವು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀರ ಅಂತ ಇಟ್ಕೊಳ್ರಿ, ಅದರಿಂದ ನಿಮ್ಗೆ ಏನಾದರೂ ಒಳ್ಳೇದಾಗ್ತಾ ಇದ್ರೆ ದಯವಿಟ್ಟು ಮಾತಾಡಿ, ಅದಕ್ಕೆ ನಂದೇನೂ ಅಬ್ಜೆಕ್ಷನ್ ಇಲ್ಲ. ಏನ್ರಿ, ನನ್ನ ಬಗ್ಗೆ ಮಾತಾಡೋದ್ರಿಂದ ನಿಮ್ಗೆ ಏನಾದರೂ ಒಳ್ಳೇದಾಗ್ತಾ ಇದೆ ಅಂದರೆ ದಯವಿಟ್ಟು ಮಾತಾಡಿ, ನಂದೇನೂ ಅಬ್ಜೆಕ್ಷನ್ ಇಲ್ಲ. ಆದರೆ ಒಬ್ಬ ವ್ಯಕ್ತಿ ಒಂದು ಸ್ಥಾನಕ್ಕೆ ಬರ್ಬೇಕಂದ್ರೆ ತುಂಬ ಸಮಯ ಬೇಕು. ತುಂಬ ಸಮಯ ಬೇಕಾಗತ್ತೆ. ಸುಮ್ಮನೆ ಏನು ಮಾಡಬಾರ್ದು ಅಂದರೆ ಅಪವಾದಗಳನ್ನ ಹೊರಿಸಬಾರ್ದು. ಮ್ಯೂಚುವಲ್ ರೆಸ್ಪೆಕ್ಟ್ ಅನ್ನೋದು ಇರಬೇಕು. ನಾಳೆ ನಾನು ನಿಮ್ಮ ಹತ್ರ ಬಂದರೆ ನೀವು ನನಗೆ ರೆಸ್ಪೆಕ್ಟ್ ಕೊಡಬೇಕು, ನೀವು ನನ್ನ ಹತ್ರ ಬಂದರೆ ನಾನು ನಿಮ್ಗೆ ರೆಸ್ಪೆಕ್ಟ್ ಕೊಡಬೇಕು. ಆ ರೀತಿಯಾಗಿರುತ್ತೆ. ಯಾಕಂದರೆ ಪರಸ್ಪರಾವಲಂಬನೆ ಅನ್ನೋದು ಇದ್ದೇ ಇರುತ್ತದೆ, ಒಬ್ಬರಾದ್ಮೇಲೆ ಒಬ್ಬರು. ಸೊ ಯಾರ ಬಗ್ಗೆನೂ ನೆಗೆಟಿವ್ ಮಾತಾಡತಕ್ಕಂಥದ್ದಲ್ಲ. ನೀವು ನೆಗೆಟಿವ್ ಮಾತಾಡಿದ್ರೆ ನನಗೇನು ಹತ್ತಲ್ಲ, ಅದು ಬೇರೆ. ಯಾಕಂದರೆ ನಿಮ್ಮ ಸಂಸ್ಕೃತಿ ನಿಮ್ಮನ್ನು ತೋರಿಸ್ಕೊಡ್ತಾ ಇದೆ, ನನ್ನ ಸಂಸ್ಕೃತಿ ನನ್ನ ನಾಲಿಗೆ ನನ್ನ ಸಂಸ್ಕೃತಿನ ತೋರಿಸ್ಕೊಡುತ್ತೆ. ಓಕೆ, ಆ್ಯಸ್ ಎ ಟೀಚರ್ ಆಗಿ, ಆ್ಯಸ್ ಎ ವೆಲ್ ವಿಷರ್ ಆಗಿ, ಆ್ಯಸ್ ಎ ಗೈಡರ್ ಆಗಿ ನಾನು ಯಾವತ್ತೂ ಕೂಡ ಯಾವುದೇ ಅಭ್ಯರ್ಥಿಗಳಿಗೆ ಹಿಂಗೆ ಮಾಡಿ ಅಂತಕ್ಕಂಥ ಕೆಟ್ಟ ಒಂದು ಉದ್ದೇಶದಿಂದ ಯಾವತ್ತೂ ಹೇಳಿಲ್ಲ, ಹೇಳೋದು ಇಲ್ಲ. ಆಮೇಲೆ ನನ್ನ ಕೆಲಸನೂ ಅಲ್ಲ. ಸೊ ನಾನು ಹೇಳಿದ್ದನ್ನು ಕ್ಲಾರಿಟಿ ನಿಮ್ಗೆ ತೊಗೊಂಡಿಲ್ಲ ಅಂದರೆ ದಯವಿಟ್ಟು ಮತ್ತೊಮ್ಮೆ ಎಲ್ಲ ನನ್ನ ವೀಡಿಯೋಸ್ಗಳನ್ನ ತೆಗೆದು ನೋಡ್ಕೊಡ್ರಿ, ಏನು ಹೇಳಿದ್ದೀನಿ ಅಂತೇಳಿ. ಹಿಂಗಾಗಿತ್ತು ಅಂತಕ್ಕಂಥದ್ದು ಮೊನ್ನೆ ನಾನು ಹೇಳಬೇಕಾದ್ರೂ ಕೂಡ C&R rule ಹಿಂಗೆ ಬಂದಿದೆ ಅಂತ ಹೇಳಿದಿನಿ ಹೊರತು ನಾನೆಲ್ಲೂ ಕೂಡ C&R rule ನಾನೇ ಮಾಡಿಸ್ತೀನಿ ಅಂತಕ್ಕಂಥದ್ದನ್ನು ಹೇಳಿದ್ನ ಯಾರಿಗಾದ್ರು? ಸುಮ್ಮನೆ ಯಾಕೆ ಅಪಪ್ರಚಾರ ಮಾಡ್ತೀರಿ? ಹಾಂ, ಆಮೇಲೆ ನಾನೇನು ಅಂತಕ್ಕಂಥದ್ದು ನನ್ನ ಕೆಲಸ ಕಾರ್ಯಗಳು ನಾನೇನು ಅಂತ ತೋರಿಸ್ಕೊಡುತ್ತೆ. ನಾನು ಕೆಟ್ಟದ್ದು, ನಾನು ಹಾಳಾದರೂ ಕೂಡ ನನ್ನ ಕೆಲಸ ಕಾರ್ಯಗಳಿಂದ ನಾನು ಹಾಳಾಗ್ತೀನಿ, ನಾನು ಒಳ್ಳೆಯವನಾದರೂ ಕೂಡ ನನ್ನ ಕೆಲಸ ಕಾರ್ಯಗಳಿಂದ ನಾನು ಒಳ್ಳೆಯವನಾಗ್ತೀನಿ. ಸೊ ಯಾಕಪ್ಪ ಅಂದರೆ ನಾನು ಯಾರನ್ನೂ ಕೂಡ ಬ್ಲೇಮ್ ಮಾಡೋಕ್ಕೆ ಹೋಗಲ್ಲ. ಆದರೆ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಏನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಿರ್ತೀರಿ, ಅದರಿಂದ ನಿಮ್ಗೆ ಒಳ್ಳೇದಾಗ್ತಾ ಇದೆ ಅಂದರೆ ದಯವಿಟ್ಟು ಮಾಡಿ. ಯಾಕಂದ್ರೆ ನನಗೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಷ್ಟು ಸಮಯ ನನಗಿಲ್ಲ. ಹಾಂ, ಯಾಕೆ ಸಮಯ ಇಲ್ಲ ಅಂದ್ರೆ ನನ್ನದೇ ಆಗಿರ್ತಕ್ಕಂಥ ವೈಯಕ್ತಿಕ ಒಂದು ಜೀವನ ಇದೆ. ಹಾಂ, ನನ್ನದೇ ಆಗಿರ್ತಕ್ಕಂಥ ತುಂಬ ಅಭ್ಯರ್ಥಿಗಳು ನಾನು ನಂಬ್ಕೊಂಡವ್ರು ಇದ್ದಾರೆ. ಅವ್ರಿಗೆ ನಾನು ಜಸ್ಟಿಫಿಕೇಷನ್ ಕೊಡಬೇಕು, ಅವ್ರಿಗಾಗಿ ನಾನು ವರ್ಕ್ ಮಾಡ್ತಿರ್ತೀನಿ ಡೇ ಆ್ಯಂಡ್ ನೈಟ್ ಕೂತ್ಕೊಂಡು. ಸೊ ದಯವಿಟ್ಟು ಹಾಂ, ನಾನು ಏನಪ್ಪ ಅಂದರೆ ನನ್ನ ಒಂದು ಎಕ್ಸ್ಪೀರಿಯೆನ್ಸು, ನನ್ನ ನಾಲೆಜನ್ನು ಶೇರ್ ಮಾಡ್ತೀನಿ ಹೊರತು ಅಥವಾ ಯಾವುದೂ ನಾಲೆಜನ್ನು ಅಥವಾ ಯಾವುದೇ ಒಂದು ಇನ್ಫಾರ್ಮೇಷನ್ಸನ್ನು ಶೇರ್ ಮಾಡಬಾರ್ದು ಅಂತಕ್ಕಂಥದ್ದು ಏನಿಲ್ಲ. ಹಾಂ, ಈಗೇನು ನೀವು ನೋಡ್ತಾ ಇದ್ರಿ, ಮಾತಾಡ್ತಿದ್ರಲ್ಲ, ನಾನು ಟೀಚರ್ಸ್ ಅಕಾಡೆಮಿಯನ್ನು ಸ್ಟಾರ್ಟ್ ಮಾಡಿದಾಗ ಟೀಚರ್ಸ್ಗೆ ನಾನು ಗೈಡ್ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಚಾನಲ್ಸ್ ಕೂಡ ಟೀಚರ್ಸ್ ಅಕಾಡೆಮಿ ಟೀಚರ್ಸ್ ಸಲುವಾಗಿ ಗೈಡ್ ಮಾಡ್ಲಿಕ್ಕೆ ಇರಲಿಲ್ಲ ಆ ಟೈಮಲ್ಲಿ. ನಾನು 2017ರಿಂದ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ಮಾಹಿತಿಯನ್ನು, ಯಾಕಂದರೆ ಓದೋದು ಕೂಡ ಮುಚ್ಚಿ ಓದ್ತಾ ಇದ್ರು ಆಸ್ಪಿರೆಂಟ್ಸ್ ಎಲ್ಲರೂ ಸೇರಿ.
ಹೌದಾ? ಎಲ್ಲ ಏನಪ್ಪ ನೋಟ್ಸ್ ಕೂಡ ಯಾರು ಯಾವ್ದು ಓದಬೇಕು ಬುಕ್ಸ್ಗಳನ್ನ ಅಂತ ಕೂಡ ಹೇಳ್ತಾ ಇರಲಿಲ್ಲ. ಅಂಥ ಸಿಚುವೇಶನ್ಸ್ ಸಮಯ ಇತ್ತು. ಈಗ ಹಂಗಿಲ್ಲ. ಒಂದು ಬಿಟ್ಟು 10 ಜನ ಯೂಟ್ಯೂಬರ್ಸ್ ಒಳ್ಳೆಯವ್ರಿದ್ದಾರೆ. ಎಲ್ಲರ ಚಾನಲ್ಸ್ ಯಾರು ಒಳ್ಳೆಯವ್ರಿದ್ದಾರೆ ಅವ್ರನ್ನ ಫಾಲೋ ಮಾಡಿ. ನಂದೇ ಫಾಲೋ ಮಾಡಿ ಅಂತಕ್ಕಂಥದ್ದು ಎಲ್ಲೂ ಕೂಡ ನಾನು ಹೇಳಿಲ್ಲ. ವೈಯಕ್ತಿಕವಾಗಿ ಯಾವುದು ನಿಮಗೆ ಬೆಸ್ಟ್ ಅನಿಸುತ್ತೆ source, who is best for you. ಆಮೇಲೆ ನಾನು ಎಲ್ರಿಗೂ ಇಷ್ಟ ಆಗ್ಬೇಕಂತಿಲ್ಲ, ಅಥವಾ ಬೇರೆಯವರು ಕೂಡ ಎಲ್ರಿಗೂ ಇಷ್ಟ ಆಗ್ಬೇಕಂತಿಲ್ಲ. ನನ್ನ ಇಷ್ಟ ಪಡದೇ ಇರೋರು ನಿಮ್ಮನ್ನು ಇಷ್ಟಪಡ್ಬೋದು, ನಿಮ್ಮನ್ನು ಇಷ್ಟಪಡದೇ ಇರೋರು ನನ್ನ ಇಷ್ಟಪಡ್ಬೋದು. That is different thing ಅಲ್ವಾ? ಸೊ ಯಾಕೆ ಈ ವಿಡಿಯೋನ ಮಾಡ್ಬೇಕಾಯ್ತಂದ್ರೆ, ಇದೊಂದು ಸಣ್ಣ ಕ್ಲಾರಿಫಿಕೇಶನ್, ತುಂಬ ಜನರಿಗೆ ಗೊಂದಲ ಇದೆ. ನಾನೆಲ್ಲೂ ಕೂಡ ಇದರ ಬಗ್ಗೆ 100% ಮಾಡ್ತಾರೆ ಅಂತಕ್ಕಂಥದ್ದು ಹೇಳಿಲ್ಲ. ಏನು ಹಿಂದೆ ರೂಲ್ ಇತ್ತು ಅದನ್ನ as it is with proof ನಾನು ಶೇರ್ ಮಾಡಿದ್ದೀನಿ. ಆಮೇಲೆ ಇದೆಲ್ಲ ಯೂಟ್ಯೂಬ್ಸ್ ನೀವೇ ನೋಡಿರ್ಬೋದು, ತುಂಬ ಟೆಲಿಗ್ರಾಮ್ ಚಾನಲ್ಸ್ಗಳಿದ್ದಾವೆ, ತುಂಬ ಯೂಟ್ಯೂಬ್ ಚಾನಲ್ಸ್ಗಳಿದ್ದಾವೆ. ಇವತ್ತು ಹೇಳಿದ್ದನ್ನು ನಾಳೆ ತಿರುವು ಹಾಕ್ತಾರೆ, ಹೌದಾ? ನಾವು ಅಂಥದ್ದು ಯಾವ್ದು ಮಾಡಿಲ್ಲ. ಏನಿದೆ ಆ್ಯಸ್ it is ಯಥಾವತ್ತಾಗಿ ನಿಮ್ಮ ಮುಂದೆ ಇಟ್ಟಿದ್ದೀವಿ ಅಷ್ಟೇ. ಗೊತ್ತಿರೋ ಮಾಹಿತಿಯನ್ನು ನಾವು ನೋಡಿದ್ದೀವಿ. ಯಾಕಪ್ಪ ಇದು ಕಷ್ಟ ಅನ್ಸುತ್ತಂದ್ರೆ, ಯಾಕಂದ್ರೆ ನನ್ನದೇ ಆಗಿರ್ತಕ್ಕಂಥ ಒಂದು ಐಡೆಂಟಿಟಿ ಇದೆ, ನನ್ನದೇ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಇದೆ. ಸೊ ಆ ವ್ಯಕ್ತಿತ್ವವನ್ನು ನೀವು ಹಾಳು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ರಿ ಅಂತಕ್ಕಂಥದ್ದಿದ್ರೆ 100% ನಿಮ್ಮ ಪ್ರಯತ್ನ ಯಶಸ್ವಿ ಆಗಲಿ ಅಂತೇಳಿ ಹಾರೈಸ್ತೀನಿ. Because ಯಾಕಪ್ಪ ಅಂದರೆ ನಾನು ಬಸವನವ್ರ ತತ್ವದಲ್ಲಿ ನಂಬಿಕೆ ಇಟ್ಟವನು, ಕಾಯಕವೇ ಕೈಲಾಸ ಅಂತೇಳಿ. ನನ್ನ ಕೆಲಸದಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡೋನು ನಾನು. ಯಾವುದೇ ಯಾರೊಬ್ಬರು ನನ್ನ ಮಾಡಿದ್ದನ್ನು ಮಾಡ್ತಾಯಿದ್ದಾರೆ ಅಥವಾ ಅವ್ರು ಮಾಡಿದ್ದನ್ನು ನಾನು ಮಾಡಬೇಕು, ಇನ್ನೊಬ್ಬರನ್ನ ಹಾಳು ಮಾಡಬೇಕು ಅಂತಕ್ಕಂಥದ್ದು ನನ್ನ ಮೈಂಡಲ್ಲಿ ದೇವರು ನನಗೆ ಬುದ್ಧಿ ಕೊಟ್ಟಿಲ್ಲ, ಮುಂದೆ ಕೊಡೋದೂ ಇಲ್ಲ. ದಯವಿಟ್ಟು ಯಾರೆಲ್ಲ ನಿಮ್ಗೆ ಒಳ್ಳೇದಾಗತ್ತೆ ಅಂದರೆ ಒಂದು ಬಿಟ್ಟು 10 ಸರಿ ಹೋಗಿ ಬೇರೆ ಚಾನಲ್ಸಲ್ಲಿ ಕಮೆಂಟ್ ಮಾಡಿ, ಬೈರಿ, ಏನೂ ತಪ್ಪಿಲ್ಲ. ಆದರೆ ನಾನು ಏನು ಹೇಳಿದ್ದೀನಿ ಅನ್ನೋದನ್ನು ಒಂದು ಬಾರಿ ಕ್ರಾಸ್ ವೆರಿಫೈ ಮಾಡ್ಕೊಳ್ರಿ. ಅರ್ಥ ಆಯ್ತಾ? ನಾನೇನು ಹೇಳಿದ್ದೀನಿ ಅನ್ನೋದನ್ನು ಕ್ರಾಸ್ ವೆರಿಫೈ ಮಾಡ್ಕೊಳ್ರಿ. ಒಂದು ಸಾರಿ ಒಂದು ಬಿಟ್ಟು 10 ಸಾರಿ ನೋಡ್ರಿ. ತಿಳಿಲ್ಲ ಅಂದ್ರೆ ವಾಪಸ್ ನನಗೆ ಫೋನ್ ಮಾಡಿ ಕೇಳ್ರಿ, ಸರ್ ಹಿಂಗೆ ಹೇಳಿದ್ರಲ್ಲ ಕರೆಕ್ಟಾ ಸುಳ್ಳ ಅಂತಕ್ಕಂಥದ್ದನ್ನ ಕೇಳ್ರಿ. ಸೊ ಅದು ಬಿಟ್ಟು ನಾನು ಹಿಂಗೆ ಹೇಳ್ದೆ ಹಂಗೆ ಹೇಳ್ದೆ, ಸೊ ಇದೇನೋ ಗಾಳಿಯಲ್ಲಿ ಏನಾಗತ್ತಂದ್ರೆ ಕೆಟ್ಟ ಒಂದು ಸುದ್ದಿಗಳು ಬೇಗ ಹರಡುತ್ತಂತೆ. ಮುಟ್ಟಾಳಗಳು ಮೂರ್ಖರು ಏನು ಮಾಡ್ತಾರಂದ್ರೆ ಕೆಟ್ಟ ಸುಳ್ಳುಗಳನ್ನು, ಗಾಳಿ ಸುದ್ದಿಗಳನ್ನು ಹರಡ್ತಕ್ಕಂಥ ಹೋಗ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆಮೇಲೆ ನೀವು ಮಾತಾಡ್ದಾದ್ರೆ ನನ್ನ ಮುಂದೆ ಬಂದು ಮಾತಾಡ್ರಿ, ನೋಡೋಣ ಯಾರಿದ್ದೀರಿ ಅಂಥೇಳಿ. ಸರ್ಕಾರಿ ಇಲಾಖೆಯಲ್ಲಿ ಇದೀವಿ ಅಂತ ತಿಳ್ಕೊಂಡು ಒಂದು ಗೌರವ ಇರುತ್ತೆ, ನಾವು ನಿಮಗೂ ಗೌರವ ಕೊಟ್ಟು ಮಾತಾಡ್ತೀವಿ ಅಂತ ಇಟ್ಕೊಳ್ರಿ. ಇಲ್ಲಪ್ಪ, ಈಗ ನಾನೇ ಒಂದು ರಿಸೈನ್ ಕೊಟ್ಟು ನಾಳೆ ಬಂದು ನಿಂತ್ಕೊಂಡೆ ಅಂದರೆ ನನಗೂ ಮಾತಾಡೋಕೆ ಅವಕಾಶಗಳಿದಾವೆ. ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಕ್ಕಂಥದ್ದಲ್ಲ, ತುಂಬ 900 ಜನ ಇದಾರೆ ಅಂದ್ರೆ 100 ಜನಲ್ಲಿ ಒಂದು 5-6 ಜನರಿಗೆ ನಾವು ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ದೇಶದ ಪ್ರಧಾನಿ ಆಗಿರ್ತಕ್ಕಂಥ ಮೋದಿಯವ್ರನ್ನ ಜನರು ಬಿಡಲ್ಲ, ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವ್ರನ್ನ ಜನರು ಬಿಡಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇನ್ನು ನಾವು ಯಾವ ಲೆಕ್ಕ?
ಸೊ ಎಲ್ಲದಕ್ಕೂ ಪಾಸಿಟಿವ್ ನೆಗೆಟಿವ್ ಅನ್ನೋದು ಇರುತ್ತೆ. ಆಮೇಲೆ ಎಲ್ಲರನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಮಾಡಬೇಕು ಅನ್ನೋದು ನನಗೂ ಇಲ್ಲ. ನಾನು ಮಾಡಿರ್ತಕ್ಕಂಥ ಕೆಲಸ ಏನಿದೆ ನನಗೆ ತೃಪ್ತಿಯನ್ನು ಕೊಡಬೇಕು, ನಮ್ಮ ಅಭ್ಯರ್ಥಿಗಳಿಗೆ ಒಂದು ನಾಲ್ಕು ಒಂದು ಒಳ್ಳೆಯ ಸಂದೇಶಗಳನ್ನು ಕೊಟ್ಟು ಅವ್ರಿಗೆ ಒಳ್ಳೆಯ ದಾರಿದೀಪ ಆದರೆ ಸಾಕು ಅಂತಕ್ಕಂಥ ಉದ್ದೇಶ ನಂದಿದೆ. ಆದರೆ ನಾನು ಯಾವತ್ತೂ ಕೂಡ ಇಲ್ಲಿ ನಾನು ಹೇಳ್ತಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಬಿಟ್ಟು ಎರಡು ಬಾರಿ ಇತ್ತೀಚೆಗೆ ನೀವು ನೋಡಿರ್ಬೋದು, ನಾನು ಆಲ್ಮೋಸ್ಟ್ ನಾನು ವಿಡಿಯೋಸ್ಗಳನ್ನೇ ನಾನು ಏನು ಮಾಡಿದೆ ಅಂದರೆ ಕಡಿಮೆ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಗೊತ್ತಾ ಯಾಕೆ ಕಡಿಮೆ ಮಾಡಿದೆ ನಾನು? ಯಾಕೆ ಕಡಿಮೆ? ವೈಯಕ್ತಿಕವಾಗಿ ನಾನು ಜಾಸ್ತಿ ವಿಡಿಯೋಸ್ ಯೂಟ್ಯೂಬ್ಗೆ ವಿಡಿಯೋಸ್ಗಳನ್ನ ಹಾಕ್ತಾ ಇಲ್ಲ ನಾನು. ಯಾಕೆ ಹಾಕ್ತಾ ಇಲ್ಲ ಅಂತ ಹೇಳ್ರಿ ನೋಡೋಣ. ಯಾಕಂದರೆ ಈ ಗೊಂದಲಗಳು ಸೃಷ್ಟಿ ಆಗಬಾರ್ದು ಅಂತ ಹೇಳಿ. ಯಾಕಂದರೆ ಕೆಲವೊಬ್ರು ನಾನೇನೋ ಹೇಳಿದ್ರೆ ಇನ್ನೇನೋ ತಿಳ್ಕೊತಾರೆ, ಪಾಪ ನಾಲ್ಕು ಜನರಿಗೆ ಒಳ್ಳೇದಾಗೋದು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದು ನನಗೆ ಒಂದು ಕಡೆ ಬೇಸರ ಅನ್ಸುತ್ತೆ. ಒನ್ ಟೈಮ್ ಏನು ಅನ್ಸುತ್ತೆ, ಬಿಡು ಎಲ್ಲಾದರೂ ಇನ್ಫಾರ್ಮೇಷನ್ ಯಾರಾದರೂ ಒಬ್ರು ಹಾಕ್ತಾರಲ್ಲ ತಿಳ್ಕೊಂಡ್ರೆ ಸಾಕಲ್ಲ ಅಂತ ಒಂದು ಬಾರಿ ಅನ್ಸುತ್ತೆ. ಸೊ ದಯವಿಟ್ಟು ಇದನ್ನು ತಿಳ್ಕೊಳ್ಬೇಕು. ನೀವು ಕೂಡ ಟೀಚರ್ ಇದ್ದೀರಿ, ಟೀಚರ್ ಆಗೋರು, ಡಿಪಾರ್ಟ್ಮೆಂಟಿಗೆ ಬರೋರು, ಇನ್ನೊಬ್ರನ್ನ ಗೌರವ ಕೊಡಿ. ಒಬ್ಬರ ಬಗ್ಗೆ ಮಾತಾಡ್ತಕ್ಕಂಥದ್ದು ಭಾಳ ಹಗುರ ರೀ, ಭಾಳ ಹಗುರ, ಈಸಿ. ಒಂದು ಬಾರಿ ಮಾಡಿರ್ತಕ್ಕಂಥ ಮಾತುಗಳು ರಿಟರ್ನ್ ಬರಲಿಲ್ಲ, ರಿಟರ್ನ್ ಬರಲ್ಲ. ಹೌದು, ನನ್ನನ್ನು ಕಂಡ್ರೆ ತುಂಬ ಜನರಿಗೆ ಆಗ್ಬರಲ್ಲ. ಈಗಂತಲ್ಲ, 2017ರಿಂದ ನೋಡ್ತಾ ಇದ್ದೀನಿ. ಆಮೇಲೆ ಒಳ್ಳೇದಾಗಲಿ ನಿಮಗೆ, ನಾನು 100% ಹೇಳ್ತೀನಿ ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಇದ್ದೀನಿ. ಈಗಲೂ ಕೂಡ ನೀವು ನನಗೆ ಬೈದ್ರಿ ಅಥವಾ ಇನ್ಯಾವುದೋ ಚಾನಲ್ಲಿ ಹೋಗಿ ಏನೋ ಮಾಡಿದ್ರಿ, ಇನ್ನೆಲ್ಲೋ ಶೇರ್ ಮಾಡಿದ್ರಿ ನನ್ನ ಬಗ್ಗೆ. ಆಮೇಲೆ ಎಲ್ಲದರ ಕಡೆಗೆ ಕರ್ನಾಟಕ ಅಕಾಡೆಮಿನೇ ಯಾಕೆ ಹೆಸರು ಬರುತ್ತೆ? ಯಾಕೆ ಬರುತ್ತೆ ರೀ ಹೆಸರು? ಹೌದಾ? ಏನು ತೊಗೊಂಡ್ರು Karnataka Academy, ಏನು ತೊಗೊಂಡ್ರು ಇಮಾಮ್ಸಾ ಮುಲ್ತಾನಿ, ಏನು ತೊಗೊಂಡ್ರು Karnataka Academy, ಯಾಕೆ ಬಂತು? ವೈ? ನಾನು ಮಾತಾಡಿದ್ರು, ನಾನು ಮಾತಾಡದೇ ಇದ್ರೇನೆ ಎಷ್ಟು ಬರ್ತಾ ಇದೆ, ಇನ್ನು ಮಾತಾಡಿದ್ರೆ ಎಷ್ಟು ಬರ್ಬೋದು ನನ್ನ ಬಗ್ಗೆ ಅಲ್ವಾ? ನಾನೇನೂ ಮಾತಾಡಿಲ್ಲ. ಇದು ನನ್ನ ಚಾನಲ್, ನಾನು ಓನಾಗಿ ಏನಪ್ಪ ಅಂದ್ರೆ ಹಂಚ್ಕೊಳ್ತಾ ಇದ್ದೀನಿ. ನಾನೇನೂ ಮಾತಾಡಿಲ್ಲ ರೀ ಯಾರ ಬಗ್ಗೆನೂ, ಆದರೂ ನನ್ನ ಬಗ್ಗೆ ಮಾತಾಡ್ತಿದ್ದಾರೆ ಜನ ಅಂದ್ರೆ ಏನಿದ್ರ ಅರ್ಥ? ನಾನು ಯಾರ ಬಗ್ಗೆ ಏನಾದರೂ ಮಾತಾಡಿದ್ರೆ ನನ್ನ ಬಗ್ಗೆ ಮಾತಾಡ್ರಿ, ಓಕೆನಾ? ಒಪ್ಕೊಳ್ಳೋಣ, ಹೌದಾ? ನಾನು ಮಾತಾಡಿಲ್ಲಲ್ಲ ಯಾರ ಬಗ್ಗೆನೂ. ಆಮೇಲೆ ಇನ್ನೊಂದು, ನನ್ನ ಚಾನಲಲ್ಲಿ ನನ್ನ ಯಾವುದೇ ಇನ್ಫಾರ್ಮೇಷನ್ಸನ್ನು ಶೇರ್ ಮಾಡ್ತಕ್ಕಂಥ ರೈಟ್ಸ್ ನನಗಿದೆ. ಒಂದು ವೇಳೆ ಅದು ತಪ್ಪಾದರೆ ಅದಕ್ಕೆ ನಾನು ರೆಸ್ಪಾನ್ಸಿಬಿಲಿಟಿ ಇದ್ದೀನಿ. ಆಮೇಲೆ ನಾನು ತಪ್ಪಿರ್ತಕ್ಕಂಥ ಯಾವುದೇ ಇನ್ಫಾರ್ಮೇಷನ್ಸು ನಾನು ಶೇರ್ ಮಾಡಲ್ಲ. ಕಂಟಿನ್ಯೂ ಏನೇ ಇದ್ರೂ ಇನ್ಫಾರ್ಮೇಷನ್ ನಾನು 2017ರಲ್ಲಿ ಬಂದು ಪಟ್ ಅಂತ ಕೊಟ್ಟು ನಿಮ್ಮ ಜೊತೆಗೆ ಲೈವ್ ಆಗಿ ನಿಂತ್ಕೊಳ್ತಿದ್ದೆ, ನಾನು ಕೂತ್ಕೊಳ್ತಿದ್ದೆ. ಆಮೇಲೆ ನಮ್ಮಂಥ ಒಂದು ಆಸ್ಪಿರೆಂಟ್ಸ್ ಹೆಂಗಿದ್ರು ಅಂದರೆ, ನಮ್ಮವರು ಕೂಡ ಯಾರು ನನ್ನ ಬಿಲೀವ್ ಮಾಡ್ತೀರಿ, ನನ್ನ ನೋಡ್ಕೊಂಡು ಬಂದಿದ್ದೀರಿ ನೀವು, ಹೌದಾ? ಯಾರೊಬ್ರು ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ಅದನ್ನು ನೀವು ತಡಿತಕ್ಕಂಥದ್ದು ಬೇಡ, ಅವ್ರಿಗೊಂದು ಸ್ವಲ್ಪ ಒಂದು ಮಾತು ಹೇಳ್ತಕ್ಕಂಥದ್ದು ಕೂಡ ನಿಮ್ಮಲ್ಲಾದರೂ ಇರಬೇಕಲ್ವಾ, ನಮ್ಮ ಸರ್ ಹೆಂಗಿದ್ದಾರೆ ಅಂಥೇಳಿ, ಹೌದಾ? ಸೊ ನಿಮ್ಮಲ್ಲೂ ಕೂಡ ಅದಿಲ್ಲ. ಕೆಲವೊಬ್ಬರಲ್ಲಿ ಕೆಲವ್ರು ಮಾಡ್ತಾರೆ, ಪಾಪ ಯಾರೊಬ್ಬರು ಮಾಡಿದ್ರು ಈ ರೀತಿಯಾಗಿ, ಸರ್ ಇದ್ದಾರೆ ಅವ್ರ ಬಗ್ಗೆ ಮಾತಾಡಬಾರ್ದು ಅಂಥೇಳಿ. ಬಟ್ ನಾನು ಏನು ಹೇಳಿದ್ದೀನಿ ಅನ್ನೋದು ತಿಳ್ಕೊಳ್ಳೋದು ಬೇಕಲ್ವಾ? ನಾನು ತಪ್ಪಿದ್ರೆ 100% ನಾನೇ ಏನು ಮಾಡ್ತೀನಿ ಅಂದ್ರೆ ಕಾಲು ಬಿದ್ದು ಹೋಗ್ತೀನಿ ಅವ್ರದ್ದು, ಸರ್ ತಪ್ಪಾಗಿದೆ ಮೇಡಮ್, ತಪ್ಪಾಗಿದೆ ನಂದು ಅಂತೇಳಿ.
ಸೊ ಯಾಕಂದರೆ ಒಬ್ಬ ವ್ಯಕ್ತಿ ಬೆಳಿಬೇಕಂದ್ರೆ ತುಂಬ ಟೈಮ್ ಬೇಕು. ನಾನು ಒಂದೇ ದಿನಕ್ಕೆ ಬಂದಿಲ್ಲ. 2017ರಿಂದ ನಾನು TET ಬರೆದಿದ್ದೀನಿ, GPSTR ಬರೆದಿದ್ದೀನಿ, ಸಾವಿರಾರು ಅಭ್ಯರ್ಥಿಗಳಿಗೆ ಗೈಡ್ ಮಾಡಿದ್ದೀನಿ. ಈಗ 2023ರಲ್ಲೇ ನಾನು ಅಪಾಯಿಂಟ್ ಆಗಿರ್ಬೋದು, ಅದು ಬೇರೆ. ಅಪಾಯಿಂಟ್ ಆದರೆ ಏನು, ಅದೇನು ದೊಡ್ಡದಂತಲ್ಲ, ದೊಡ್ಡ ಹುದ್ದೆ ಅಂತಲ್ಲ. ಅದೊಂದು ಸರ್ಕಾರಿ ಹುದ್ದೆಪ್ಪ, ಆಯಿತು ಹೋದೆ, ಹಿಂದೆಲ್ಲ ನಾಳೆ ಬಿಟ್ಟು ಬರ್ತೀನಿ ಅಂತ ಇಟ್ಕೊಳ್ರಿ, ಅಥವಾ ಏನೋ ಒಂದು ಮಾಡ್ತೀನಿ ಅಂತ ಇಟ್ಕೊಳ್ಳೋಣ, ಅಥವಾ ಮುಂದೆ ಏನಾದರೂ ಆದೆ ಅಂತ ಇಟ್ಕೊಳ್ರಿ, ಅದು ಬೇರೆ. ಬಟ್ ಏನಪ್ಪ ಅಂದರೆ ರೆಸ್ಪೆಕ್ಟ್ ಅನ್ನೋದು ಇರುತ್ತೆ. ಅಥವಾ ನನ್ನ ಕಾಸ್ಟ್ ಇಟ್ಕೊಂಡು ಕೆಲವೊಬ್ಬರು ಏನು ಮಾಡ್ತಾಯಿದ್ರಿ, ನಿಮ್ಮ ಬೆಳೆ ಕಾಳನ್ನ ಬೆಳೆಸ್ಕೊಳ್ತಾ ಇದ್ರಿ. ಹಾಂ, ನಾನು ಯಾವತ್ತೂ ಕೂಡ ನನ್ನ ಕಾಸ್ಟ್ ಇಟ್ಕೊಂಡು ನಾನು ನೆಗೆಟಿವ್ ಇಂಪ್ಯಾಕ್ಟನ್ನು ಯಾರ ಮೇಲೆ ಕೂಡ ಕ್ರಿಯೇಟ್ ಮಾಡಿಲ್ಲ ನಾನು. ಯಾರೂ ಕ್ರಿಯೇಟ್ ಮಾಡಿಲ್ಲ. ಹೆಚ್ಚು ನಾನು ಫಾಲೋ ಮಾಡೋದೇ ಹಿಂದೂ ಧರ್ಮವನ್ನು ಫಾಲೋ ಮಾಡ್ತೀನಿ. ಮತ್ತು ನೀವು ನನ್ನ ಇಟ್ಕೊಂಡು ಏನಪ್ಪ ನನ್ನ ಕಾಸ್ಟ್ ಇಟ್ಕೊಂಡು ನನಗೆ ಬ್ಲೇಮ್ ಮಾಡ್ತಾ ಇದ್ದೀರಂದ್ರೆ ಯಾರೇನು ಮಾಡೋಕ್ಕಾಗತ್ತೆ? ಒಳ್ಳೇದಾಗಲಿ, ಈಗಲೂ ಹೇಳ್ತಾ ಇದ್ದೀನಿ ನಾನು. ಸೊ ಒಂದು ರೆಸ್ಪೆಕ್ಟ್ ಇರಬೇಕಾಗತ್ತೆ. ವೇದಗಳಲ್ಲಿ ಒಂದು ಮಾತು ಬರುತ್ತೆ, ಒಳ್ಳೇದು ಎಲ್ಲಿಂದರೂ ಬಂದರೂ ಕೂಡ ನೀನು ಸ್ವೀಕರಿಸುವಂತನಾಗು ಅಂತ ಹೇಳಿ. ಹಾಂ, ಆಮೇಲೆ ಕರ್ಮ, ನನ್ನ ಕರ್ಮ ನಾನು ಕೆಟ್ಟದ್ದು ಮಾಡಿದ್ದೀನ, 100% ನನ್ನ ಕರ್ಮ ನನ್ನ ಜೊತೆಗೆ ಬರುತ್ತೆ. ನನಗೆಲ್ಲೋ ಒಂದು ಕಡೆ ಕೆಟ್ಟದಾಗೇ ಆಗತ್ತೆ. ಹಾಂ, ಏನಿರುತ್ತೆ ಅದು ನಾನು ಮಾತಾಡಿರ್ತೀನಿ. ನನಗೆ ಅನವಶ್ಯಕವಾಗಿ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ಪದೇ ಪದೇ ಬಂದು ಎಲ್ರಿಗೂ ಕೂಡ ಡಿಸ್ಟರ್ಬೆನ್ಸ್ ಮಾಡೋಕ್ಕೆ ಹೋಗಲ್ಲ. ಯಾಕಂದ್ರೆ ನನಗೆ ನನ್ನದೇ ಆಗಿರ್ತಕ್ಕಂಥ ಜವಾಬ್ದಾರಿಗಳಿದಾವೆ, ನನ್ನದೇ ಆಗಿರ್ತಕ್ಕಂಥ ವ್ಯಕ್ತಿತ್ವ ಇದೆ ಒಂದು. ಸೊ ತುಂಬ ಜನರಿಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಯಾಕಂದರೆ ನಂದು ಕೂಡ ನನ್ನದೇ ಆಗಿರ್ತಕ್ಕಂಥ ನನ್ನನ್ನು ಫಾಲೋ ಮಾಡ್ತಕ್ಕಂಥ ತುಂಬ ಜನ ಇದ್ದಾರೆ ಪಾಪ. ಅವ್ರಿಗೆ ನೀವು ಎಲ್ಲೋ ಒಂದು ಕಡೆಗೆ ಹೀಗೆ ಮಾತಾಡೋದ್ರಿಂದ ನಿಮ್ಮ ವ್ಯಕ್ತಿತ್ವ ತೋರಿಸ್ಕೊಡುತ್ತೆ, ಅದು ಸೆಕೆಂಡ್ರಿ. ಆಮೇಲೆ ನನ್ನ ಬಗ್ಗೆ ಅವ್ರಿಗೆ ಗೊತ್ತಿದೆ, ನೀವೇನೇ ಮಾತಾಡಿದ್ರು ಸರ್ ಹೆಂಗಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಆದರೆ ಇವುಗಳು ಕಡಿಮೆ ಆಗಬೇಕು ಅಂತಕ್ಕಂಥ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಯಾರೇ ಒಂದು ವೇಳೆ ನೀವು ನೆಗೆಟಿವ್ ಮಾತಾಡ್ತಾ ಇದ್ದರೆ ಅಥವಾ ನನ್ನ ಕೇಳ್ರಿ, ಸರ್ ಹಿಂಗೆ ಮಾಡಿದ್ರಿ ಅಂತ ನನ್ನ ಮುಂದೆ ಮಾತಾಡ್ರಲ್ಲ ಬಂದು, ನನ್ನ ಚಾನಲ್ ಇದೆ ಇಲ್ಲಿ ಬಂದು ಮಾತಾಡ್ರಿ, ನನಗೆ ಫೋನ್ ಮಾಡಿ ಮಾತಾಡ್ರಿ, ಸರ್ ಹಿಂಗೆ ಮಾಡಿದ್ರೆ ನೀವು ಕರೆಕ್ಟಾಗಿ ತಪ್ಪ ಅಂತ ಕೇಳ್ರಿ. ನನಗೆ ತಪ್ಪಿತ್ತ, ಹೌದು ಸರ್ ತಪ್ಪಾಗಿದೆ ಅಂತ ನಾನೇ ಕೈ ಮುಕ್ಕೋದು ಸಾರಿ ಕೇಳ್ಬಿಡ್ತೀನಿ. ಅಲ್ಲ, ಸುಮ್ಮನೆ ಏನೂ ಇಲ್ದೇನೆ ಅಪಪ್ರಚಾರ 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 ಮಾಡ್ಕೊಂತ ಹೋದರೆ ಹಾಂ ಏನು ಅನ್ಸುತ್ತೆ? ಯಾವುದೂ ಅಲ್ಲ. ದಯವಿಟ್ಟು ಹಾಂ, ನಾನು ನನ್ನಿಂದ ಏನಾಗಿದೆ ಅಂತಕ್ಕಂಥದ್ದನ್ನ ಹೇಳಿಕ್ಕೆ ಹೋಗಲ್ಲ. ನಾನು ಎಲ್ಲೋ ಒಂದು ಕಡೆಗೆ ಯಾರೋ ಒಬ್ಬರು ಒಂದು ಸ್ಥಾನ ಕೊಟ್ಟಿದ್ದಾರೆ, ನನಗೆ ಒಂದು ಗೌರವ ಕೊಟ್ಟಿದ್ದಾರೆ ಅಂದರೆ ಅದು ನಾನು ಮಾಡಿರ್ತಕ್ಕಂಥ ಕರ್ಮ. ಇವತ್ತು ನಾನು ಕೆಟ್ಟದ್ದು ಮಾಡಿದ್ರೆ, ನಿಮ್ಗೆ ಏನಾದರೂ ಕೆಟ್ಟದ್ದು ಮಾಡಿದರೆ ನನಗೆ 100% ಕೆಟ್ಟದಾಗತ್ತೆ. ಹಾಂ, ಸೊ ಹಾಗೇ ಆಗುತ್ತೆ. ನಾನು ಯಾಕೆ ಇನ್ನೊಬ್ಬರ ಬಗ್ಗೆ ತಲೆ, ನಂದೇ ನನಗೆ ತಲೆ ಕೆಡ್ಸ್ಕೊಂಡ್ರೆ ಸಾಕಾಗಿದೆ. ನಿಮ್ಗೆ ಹೇಳಿದ್ನಲ್ಲ ನಾನು, ಎಲೆಕ್ಷನ್ ಡ್ಯೂಟಿ ಇದೆ, ಸ್ಕೂಲ್ ವರ್ಕ್ ಇದೆ, ಅದಲ್ಲದೆ ಕ್ಲಾಸ್ ವರ್ಕ್ ಇದೆ, ನಂದು ಪ್ರಿಪ್ರೇಷನ್ ಇರುತ್ತೆ, ನಾನು PG ಮಾಡ್ತಾಯಿದ್ದೀನಿ, ಅದನ್ನು ಓದೋದಿರುತ್ತೆ, HSTRಗೆ ಓದೋದಿರುತ್ತೆ, ಇನ್ನೇನೋ ಕಾಂಪಿಟೇಟಿವ್ ಎಕ್ಸಾಮ್ ಯಾವುದೇ ಹುಡುಗರು ಪಾಪ ಸರ್ ನನಗೆ ಇದು ಗೊಂದಲ ಇದೆ ಸಾಲ್ವ್ ಮಾಡಿರಿ ಅಂತ ಹೇಳ್ತಿರ್ತಾರೆ, ಅವ್ರಿಗೆ ಮಾಡ್ತಿರ್ತೀನಿ. ಇನ್ನು ತುಂಬ ಜನ ಕೇಳ್ತಿರ್ತೀರಿ, ಸರ್ ನಮ್ಮ ಕಮೆಂಟ್ಸ್ಗೆ ರಿಪ್ಲೈನೇ ಮಾಡಲ್ಲ ಅಂಥೇಳಿ. ಯಾಕೆ ರಿಪ್ಲೈ ಮಾಡಲ್ಲ ಅಂದರೆ ತುಂಬ ಜನರಿಗೆ ಅದನ್ನೂ ಹೇಳ್ಬಿಡ್ತೀನಿ. ನಾನು ಒಂದು ಏನೋ ಒಂದು ಹೇಳಿದೆ ಅಂತ ಇಟ್ಕೊಳ್ರಿ ಅವ್ರಿಗೆ ಪಾಪ, ನನ್ನ ವೇಲಿ, ನನ್ನ ಥಿಂಕಿಂಗಲ್ಲಿ, ನನ್ನ ಅಂಡರ್ಸ್ಟ್ಯಾಂಡಿಂಗಲ್ಲಿ ಅಥವಾ ನನ್ನ ಒಂದು ಇನ್ಫಾರ್ಮೇಷನ್ ಏನು ಬಂದಿರುತ್ತೆ ಅದ್ರ ಮುಖಾಂತರ ನಾವು ಶೇರ್ ಮಾಡಿದ್ವಿ, ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಎಲ್ಲ ಕಡೆಗೆ ಹರಿದಾಡು, ಸರ್ ಹಿಂಗೆ ಹೇಳಿದ್ರು ಅಂತೇಳಿ. ಹೌದಾ?
ಸೊ ದಯವಿಟ್ಟು ನಾನು ಯಾರ ಬಗ್ಗೆನೂ ಮಾತಾಡೋಕ್ಕೆ ಹೋಗಲ್ಲ. ಈಗ ನನ್ನ ಕಂಡ್ರೆ ನನಗೆ ನಿಮ್ಗೆ ಆಗ್ತಾ ಇಲ್ಲ ಅಂದರೆ ದಯವಿಟ್ಟು ನನ್ನ ವೀಡಿಯೋಸ್ಗಳನ್ನ ನೋಡೋದು ಬಿಡ್ರಿ. ನಾನು ಯಾವತ್ತು ಬಂದು ನನ್ನ ವೀಡಿಯೋಸ್ ನೋಡ್ರಿ ಅಂತ ಹೇಳಲ್ಲ. ನನ್ನ ಕಂಡ್ರೆ ನಿಮ್ಗೆ ಆಗಲ್ವಾ, ಬಿಟ್ಬಿಡ್ರಿ. ನನ್ನ ಬಗ್ಗೆ ಇನ್ನೂ 10 ನೀವು ಮಾತಾಡ್ರಿ, 10 ವೀಡಿಯೋಸ್ಗಳು ಮಾಡಿರಿ, 1000 ವೀಡಿಯೋಸ್ಗಳು ಮಾಡಿರಿ, ಎಲ್ಲೋ ಒಂದು ಕಡೆಗೆ ಶೇರ್ ಮಾಡ್ಕೊಳ್ರಿ, ಇನ್ನೂ 10 ಗ್ರೂಪ್ಸ್ ಮಾಡ್ಕೊಳ್ರಿ, ಏನೂ ವ್ಯತ್ಯಾಸ ಆಗಲ್ಲ. ಟೆನ್ಷನ್ ಎಸ್. ದಯವಿಟ್ಟು ನನ್ನ ಅಭ್ಯರ್ಥಿಗಳಿಗೆ ವೈಯಕ್ತಿಕವಾಗಿ ಹೇಳೋದೇನಪ್ಪ ಅಂದರೆ, ನಿಮ್ಗೆ ಒಳ್ಳೇದು ಮಾಡೋದು ಆಗಲಿಲ್ಲ ಅಂದರೆ ಯಾರಿಗೂ ಕೂಡ ಕೆಟ್ಟದ್ದು ಮಾಡಬೇಡ್ರಿ. ಇದನ್ನು ನಾನು ರಿಕ್ವೆಸ್ಟ್ ಮಾಡ್ತೀನಿ. ಆಮೇಲೆ ಯಾರೋ ನಿಮ್ಮ ಗುರುಗಳ ಬಗ್ಗೆ ಒಬ್ರು ಮಾತಾಡ್ತಾ ಇದ್ದಾರೆ ಅಂದರೆ ನೀವು ಅದನ್ನು ಅವ್ರಿಗೆ ಹೇಳ್ತಕ್ಕಂಥ ಒಂದು ಸಾಮರ್ಥ್ಯ ಬೆಳೆಸ್ಕೊಳ್ರಿ. ಯಾಕೆ ಸರ್ ಅವ್ರು ಹಿಂಗಿದ್ದಾರೆ, ಅಥವಾ ನನ್ನ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ ನಾನು ಏನು ಮಾಡಿದ್ದೀನಿ ಏನಿಲ್ಲ, ನನ್ನ ವ್ಯಕ್ತಿತ್ವ ಹೆಂಗಿದೆ. ಎಲ್ಲರೂ ಕೂಡ ಸುಮಾರು ಸುಮಾರು 2017ರಿಂದ ನೋಡ್ತಾ ಇದ್ರಿ. ಕೆಲವರು ಅಪಾಯಿಂಟ್ ಆಗಿದ್ರಿ, GPT ಆಗಿದ್ರಿ, ಕೆಲವರು TET ಆಗಿದ್ರಿ, ಇನ್ಯಾವುದೋ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾಯಿದ್ರಿ, ಮತ್ತೆ ಬೇರೆ ಎಕ್ಸಾಮ್ಸ್ಗಳಿಗೆ ಓದ್ತಾ ಇದ್ರಿ. ನಿಮ್ಮನ್ನು 108 ಗದ್ದಲಗಳಿರ್ತವೆ. ಅಂಥದ್ರಲ್ಲೂ ನೀವು 10 ಚಾನಲ್ಸ್ಗಳನ್ನ ನೋಡಿ ಫಾಲೋ ಮಾಡಿ ಏನೇನೋ ಹೇಳಿ ಮಾಡ್ತಿರ್ತೀರಿ. ನಿಮ್ಮ ಎಫರ್ಟ್ ನಿಮ್ಗೆ ಹಾಕ್ತಿರ್ತೀರಿ. ಬಟ್ ಅಂಥದ್ರಲ್ಲಿ ಏನಪ್ಪ ಅಂದರೆ, ನಾನು ಆ್ಯಕ್ಚುಲಿ ವಿಡಿಯೋ ಕಡಿಮೆ ಮಾಡಿದ್ದೆ ಆ ಒಂದು ಉದ್ದೇಶದಿಂದ. ಯಾರೂ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ನಾನು ಯಾಕೆ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ ಅಂದರೆ, ನಾನೇನೋ ಹೇಳಿದೆ, ಅವ್ರೇನೋ ತಿಳ್ಕೊಂಡ್ರು, ಇನ್ನೊಂದು ಚಾನಲಲ್ಲಿ ಏನೋ ನಡೀತಾ ಇದೆ, ಅವರು ಒಂದೊಂದು ಹೇಳ್ತಾ ಇದ್ದಾರೆ, ಆ ರೀತಿಯಾಗಿ ಬರಬಾರ್ದು ಅಂತೇಳಿ. ನನಗೆ 100% ಮಾಹಿತಿ ಇತ್ತಾ, ನಾನು ಶೇರ್ ಮಾಡ್ತೀನಿ. ಮೊನ್ನೆ ಕೂಡ ನಾನು ಇನ್ಫಾರ್ಮೇಷನ್ ಹೇಳಿದೆ. ಆ ಇನ್ಫಾರ್ಮೇಷನ್ ಹೇಳಿದ ಉದ್ದೇಶ ಏನಿತ್ತು, ಬಂದಿತ್ತು ಹೇಳಿದೆ. ನೀವೇ ಯಾಕೆ ಹೇಳಿದ್ರಿ ಅಂತಕ್ಕಂಥದ್ದು ಬಂದರೆ ಅದು ಏನಾದ್ರೂ ಅರ್ಥ ಆಗ್ಬಿಡುತ್ತೆ ಅಲ್ವಾ? ನಾನೇ ಯಾಕೆ ಹೇಳಿದೆ ಅಂತಕ್ಕಂಥದ್ದು ಏನಾದರೂ ಇದೆಯಾ? ಇಲ್ಲ ಅಲ್ವಾ? ನಾನು ಹೇಳಿಲ್ಲ ಅಂದರೆ 10 ಜನ ಹೇಳ್ತಾರೆ, ಹೌದಾ? ನನ್ನ ಚಾನಲ್ ಇದೆ ಅಂತ ತಿಳ್ಕೊಂಡು ನಾನು ಹೇಳಿದೆ, ಅಥವಾ ಇನ್ನೊಬ್ರು ಬಂದು ಹೇಳ್ತಾರೆ. ಸೊ ಈ ರೀತಿಯಾಗಿರುತ್ತೆ. ಸೊ ಹೀಗಾಗಿ ನಾನು ನಿಮ್ಗೆ ಇಷ್ಟೇ ರಿಕ್ವೆಸ್ಟ್ ಮಾಡೋದೇನಪ್ಪ ಅಂದರೆ, ನನ್ನನ್ನು ಅಕ್ಸೆಪ್ಟ್ ಮಾಡ್ಬೇಕು ಅನ್ನಿಸ್ತು ನಿಮಗೆ ಅಕ್ಸೆಪ್ಟ್ ಮಾಡಿ, ಅಕ್ಸೆಪ್ಟ್ ಮಾಡೋಕ್ಕೆ ಅನಿಸ್ಲಿಲ್ಲ ಅಂದರೆ ಬಿಟ್ಬಿಡಿ. ಇಷ್ಟು ನಾನು ನಿಮಗೆ ಹೇಳೋಕ್ಕೆ ಬಯಸ್ತೀನಿ. ಆಮೇಲೆ ಕೆಟ್ಟದ್ದು ನನ್ನ ಬಗ್ಗೆ ಯಾರ ಬಗ್ಗೆನೂ ನನ್ನ ತಲೆಯಲ್ಲಿ ಯೋಚನೆಗಳಿಲ್ಲ. ನಾನು ಯಾರ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡಲ್ಲ. ನನಗೆ ದೇವ್ರಂಥ ಬುದ್ಧಿ ಕೊಟ್ಟಿಲ್ಲ. ಯಾರ್ದು ಹಾಳಾಗಲಿ ಅಂತಕ್ಕಂಥ ಉದ್ದೇಶ ನನಗಿಲ್ಲ. ನನ್ನ ಸೇವೆ ನನಗೆ ಎಷ್ಟು ಸಾಧ್ಯ ಆಗತ್ತೋ ಅಷ್ಟು ನಾನು ಹಾನೆಸ್ಟಾಗಿ ವರ್ಕ್ ಮಾಡಿದ್ದೀನಿ. ಅಂದಾಗ್ಲೇ ಇವತ್ತು ಹುಡುಗರು ನನ್ನ ನೆನೆಸ್ತಾರೆ ಹೊರತು ಸುಮ್ಮ ಸುಮ್ಮನೆ ಯಾರೂ ನನಗೆ ಬಂದು ತಲೆ ಮೇಲೆ ಕಿರೀಟ ಕೂಡ್ಸಲ್ಲ. ಆಮೇಲೆ ನಿಮ್ಮ ವ್ಯಕ್ತಿತ್ವ ನೋಡ್ಕೊಡ್ರಿ. ನನ್ನ ಬಗ್ಗೆ ನೀವು ಮಾತಾಡ್ತೀರಿ, ನಿಮ್ಮ ಬಗ್ಗೆ ನಾನು ಮಾತಾಡೋಕೆ ನಿಂತ್ರೆ ಎಷ್ಟೊತ್ತು ಹತ್ತತ್ತೆ, ಭಾಳ ಹೊತ್ತತ್ತಲ್ಲ. ಒಂದೇ ಮಾತು. ನೀವಲ್ಲಿ ನೀವೊಂದು ಲಕ್ಷ ಜನರಿಗೆ ಸೇರಿ ಮಾತಾಡಿದರೆ ನಾನೊಂದು ಲಕ್ಷ ಜನರ ಮುಂದೆ ಮಾತಾಡ್ಬೋದು. ಏನಾಗುತ್ತೆ? ಹಾಳಾಗತ್ತೆ, ವ್ಯಕ್ತಿತ್ವ ಹಾಳಾಗತ್ತೆ. ಮ್ಯೂಚುವಲ್ ರೆಸ್ಪೆಕ್ಟ್ ನಮ್ಗೆ ಇರಬೇಕಾಗತ್ತೆ. ನನ್ನ ಬಗ್ಗೆ ನಿಮ್ಮದು ನಾನು ರೆಸ್ಪೆಕ್ಟ್ ಮಾಡಬೇಕು, ನನ್ನ ನೀವು ರೆಸ್ಪೆಕ್ಟ್ ಮಾಡಬೇಕು. ಯಾವುದೇ ಆಸ್ಪಿರೆಂಟ್ಸ್ ಬಂದರೂ ಕೂಡ ನಾನು ಅವ್ರನ್ನ ರೆಸ್ಪೆಕ್ಟ್ ಮಾಡಬೇಕು. ಯಾವಾಗ ನಮಗಾಗಲ್ಲ, ಆಯ್ತಪ್ಪ ಇವ್ರ ಜೊತೆ ನನ್ನ ಹೊಂದಾಣಿಕೆ ಆಗಲ್ಲ ಅಂತೇಳಿ ದೂರ ಇರಬೇಕು. ಸೊ ಇದು ದಯವಿಟ್ಟು ಅರ್ಥ ಮಾಡ್ಕೊಳ್ರಿ ಅಂತೇಳಿ ಅನ್ಕೋತೀನಿ. ಸೊ ನಾನು ಕೂಡ ತುಂಬ ಪೇಷನ್ಸ್ ಕಲ್ತಿದ್ದೀನಿ.
ಇಷ್ಟು ಪೇಷನ್ಸ್ ನನಗೆ ಇರಲಿಲ್ಲ ಮುಂಚೆ. ಬಟ್ ಡಿಪಾರ್ಟ್ಮೆಂಟಿಗೆ ಹೋದಾಗಿಂದ ತುಂಬ ಶಾಂತಯುತತೆಯಿಂದ, ತುಂಬ ಪೇಷನ್ಸಿಂದ ಪ್ರತಿಯೊಂದನ್ನು ಕೂಡ ಏನಪ್ಪ ಅಂದರೆ ಒಂದು ಸಕಾರಾತ್ಮಕ ದೃಷ್ಟಿಯಿಂದ ನೋಡ್ಕೊಂಡು ನಿಮ್ಗೆ ಹೇಳ್ತೀನಿ. ಈಗ ಇದನ್ನು ಹೇಳಿದೆ ನಾನು, ಇದನ್ನು ಅರ್ಥ ಮಾಡ್ಕೊಳ್ರಿ. ಹಿಂಗೆ ಮಾಡ್ಬೋದು, ಮಾಡದೇ ಇರ್ಬೋದು, PG ಮಾಡ್ಬೋದು, ಮಾಡದೇ ಇರ್ಬೋದು, ಡೈರೆಕ್ಟ್ B.Ed ಮೇಲೆ ಕರಿಬೋದು, ಕರಿದೇ ಇರ್ಬೋದು. ಇದನ್ನ ಹಿಂದೆನೂ ಕೂಡ ಹೇಳ್ತಾ ಬಂದಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಇದನ್ನೇ ಮತ್ತೆ ರಾಂಗ್ ಇಟ್ಟುಕೊಂಡು ಸರ್ ಹಿಂಗೆ ಹೇಳಿದ್ರು ಅಂತಕ್ಕಂಥದ್ದು ಬೇಡ, ಅದು ಬೇಡ. ಏನು ಅದಕ್ಕೆ ನಾನು ಇನ್ಫಾರ್ಮೇಷನ್, ನೀವು ಯಾವ ಇನ್ಫಾರ್ಮೇಟಿವ್ ವಿಡಿಯೋಸ್ ಇರ್ತಾವಲ್ಲ ಅದನ್ನೇ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ನಾನು. ನೀವು ನೋಡಿರ್ಬೋದು. ನಾನು ಆಲ್ಮೋಸ್ಟ್ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳನ್ನ ಸ್ಟಾಪ್ ಮಾಡಿದ್ದೀನಿ. ಓನ್ಲಿ ಕಂಟೆಂಟ್ ಇತ್ತಾ ಬಂದು ಮಾತಾಡ್ತೀನಿ, ಇಲ್ಲ ಇಲ್ಲ. ಮೊನ್ನೆ ಏನೋ ತುಂಬ ಅಭ್ಯರ್ಥಿಗಳು, ನಮ್ಮ ಅಭ್ಯರ್ಥಿಗಳು ಸರ್ ನನಗೆ ಇದು ತಿಳಿದಿಲ್ಲ ಸರ್, ಏನಿದೆ 35%, ಏನಿದೆ 20%, ಏನಿದೆ ಇದು 8%, 2%, ನಮ್ಗೆ ಅರ್ಥ ಆಗಲಿಲ್ಲ ಅಂತ ಹೇಳಿದಾಗ ಬಂದು ನಾನು ವಿಡಿಯೋ ಮಾಡಿದ್ನೇ ಹೊರತು ಮಾಡ್ಬೇಕಂತಕ್ಕಂಥದ್ದಲ್ಲ. ಆಮೇಲೆ ಈಗ ನಾನು ನಿಲ್ಲೋ ಬದಲಾಗಿ ಇನ್ನೂ ನಮ್ಮಲ್ಲಿ ಸುಮಾರು 14ರಿಂದ 15 ಜನ ಟೀಚರ್ಸ್ ಇದ್ದಾರೆ, ಬೇರೆ ಬೇರೆಯವರು, ಅವರೇ ಮಾಡ್ತಾರೆ ಇನ್ಮೇಲೆ. ಸೊ ನಾನೇ ಮಾಡ್ಬೇಕಂತೇನಿಲ್ಲಲ್ಲ, ನನಗೇನು ನಾನು ಬೆಳಿಬೇಕಂತೇನಿಲ್ಲ. ದೇವ್ರು ನನಗೆ ಏನು ಕೊಟ್ಟಬೇಕು ಅದನ್ನೆಲ್ಲ ಕೊಟ್ಟು ಮುಗಿಸಿದಾನೆ, ಸಾಕು ನನಗೆ. ಅದಕ್ಕಿಂತ ಇನ್ನೇನು ನನಗೆ ಮಾಡ್ಬೇಕು ಅನ್ನೋದು ಆಸೆಗಳಿಲ್ಲ. ನನ್ನ ಕಡೆಯಿಂದ ಏನು ಸಾಧ್ಯ ಆಗತ್ತೆ ಅದು 4 ಜನರಿಗೆ ಹೆಲ್ಪ್ ಮಾಡ್ತೀನಿ ಅಷ್ಟೇ, ಅದನ್ನ ಬಿಟ್ಟರೆ ಏನಿಲ್ಲ. ಸೊ ದಯವಿಟ್ಟು ಇಷ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ, ಎಲ್ಲರೂ ಕೂಡ ಯಾರೇ ಇರಿ ಏನೇ ಇರ್ರಿ, ಒಳ್ಳೇದಾಗಲಿ. ನನ್ನ ಬಗ್ಗೆ ಮಾತಾಡೋದ್ರಿಂದ, ನನ್ನ ಬಗ್ಗೆ ಕೆಟ್ಟದ್ದು ಹೇಳೋದ್ರಿಂದ ನಿಮ್ಗೆ ಒಳ್ಳೇದಾಗತ್ತೆ ಅಂದರೆ ಮಾಡಿರಿ. ಆದರೆ ಏನು ಸತ್ಯಾಸತ್ಯತೆಗಳಿದ್ದಾವೆ ಅದನ್ನೆಲ್ಲವೂ ಕೂಡ ಪರಿಶೀಲನೆ ಮಾಡಿ ವೈಚಾರಿಕತೆಯನ್ನು ನೋಡ್ಕೊಡ್ರಿ, ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡ್ರಿ ಅಂತಕ್ಕಂಥದ್ದು. ಸೊ ಈ ಇನ್ಫಾರ್ಮೇಷನ್ ಹೇಳಬೇಕಾಗಿತ್ತು. ಆ್ಯಕ್ಚುಲಿ ನಾನು ಯೂಟ್ಯೂಬ್ಗೆ ತರ್ಲವನ್ ಇರಲಿಲ್ಲ, ಬಟ್ ತುಂಬ ಜನ ಈ ರೀತಿಯಾಗಿದೆ ಸರ್ ಹಿಂಗೆ ಹೇಳ್ತಿದ್ದಾರೆ ಅಂತಂದಾಗ ಅದನ್ನು ತರಬೇಕಾಯಿತು. ಇನ್ಮೇಲೆ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳು ಏನಪ್ಪ ಅಂದರೆ ಬೇರೆ ಟೀಚರ್ಸ್ ಮಾಡ್ತಾರೆ, ನಾನೇ ಮಾಡ್ಬೇಕಂತೇನಿಲ್ಲ. ಬೇರೆ ಯೂಟ್ಯೂಬ್ ಚಾನಲ್ಸ್ಗಳಿದ್ದಾವೆ, ದಯವಿಟ್ಟು ಅದನ್ನು ಫಾಲೋ ಮಾಡಿ. ನನ್ನದೇ ಆಗಿರ್ತಕ್ಕಂಥ ಒಂದು ಏನಿದೆ ಅಂದರೆ ವ್ಯಕ್ತಿತ್ವ ಇದೆ, ನನ್ನದೇ ಆಗಿರ್ತಕ್ಕಂಥ ಅಧ್ಯಯನ ಇದೆ, ನನ್ನದೇ ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ನಾನು ಗೈಡ್ ಮಾಡೋದಿದೆ, ಓದೋದಿರುತ್ತೆ, ಸ್ಕೂಲ್ ವರ್ಕ್ ಇರುತ್ತೆ, ಆಮೇಲೆ ಎಲೆಕ್ಷನ್ ಡ್ಯೂಟಿ ಇರುತ್ತೆ, ಹಿಂಗೆ ಬೇರೆ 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 ನೂರಾರು ಕೆಲಸಗಳಿದ್ದಾವೆ. ಪುಸ್ತಕಗಳು ಬರಿತಾ ಇದ್ದೀನಿ, ಅದೆಲ್ಲ ಬೇರೆ ಇರುತ್ತೆ. ಹೀಗಾಗಿ ನೀವು ನನ್ನ ಬಗ್ಗೆ ಎಷ್ಟು ಮಾತಾಡ್ತಾ ಹೋಗ್ತೀರಿ, ಅದರಿಂದ ನನಗೆ ನಾನು ತಲೆ ಕೆಡ್ಸ್ಕೊಳ್ಳೋದು ಬಿಟ್ಟಿದ್ದೀನಿ. ಈಗ ಮುಂಚೆ ಏನು ಮಾಡ್ತಿತ್ತಂದ್ರೆ ಯಾರೊಬ್ರು ಏನೋ ಮಾತಾಡಿದ್ರು ಅಂದರೆ ಬಂದು ರಿಯಾಕ್ಟ್ ಮಾಡಿಬಿಡ್ತಿದ್ದೆ, ಅಲ್ಲೇ ಡ್ರಾ ಅಲ್ಲೇ ಬೊಮ್ಮಣ ಐತೆ ನಮ್ಮದು ಕೂಡ. ಈಗ ಏನಾಗಿದೆ ಅಂದರೆ ಬಿಟ್ಬಿಟ್ಟಿದ್ದೀನಿ ಇವೆಲ್ಲನೂ ಕೂಡ. ಯಾಕೆ ಬಿಟ್ಬಿಟ್ಟಿದ್ದೀನಿ ಅಂದರೆ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಕೂತ್ರೆ ನನ್ನ ಏನು ಕೆಲಸ ಇದೆಯಲ್ಲ ಅದೆಲ್ಲ ಪೆಂಡಿಂಗ್ ಉಳಿತಾ ಇದೆ. ಆಮೇಲೆ ಅದನ್ನು ಈಗ ಯಾಕೆ ಬಂದು ಮಾತಾಡ್ಬೇಕಾಯ್ತಂದ್ರೆ ತುಂಬ ಜನ ಇದು ಕೂಡ ಒಂದು ಗೊಂದಲ ಸೃಷ್ಟಿ ಮಾಡ್ಕೊಂಡಿದ್ರಿ. ಬಟ್ ಇಲ್ಲಿ ಗೊಂದಲ ಇದೆ, ಇಲ್ಲಿ ಕ್ಲಾರಿಟಿ ಕೊಡಬೇಕಾಗಿತ್ತು, ಅದನ್ನು ನಾನು ನಿಮಗೆ ಕೊಡ್ತಕ್ಕಂಥ ಪ್ರಯತ್ನನ ಮಾಡಿದ್ದೀನಿ. ಸೊ PU recruitment ಬಗ್ಗೆ ಸರ್ ಇನ್ನೂ ಯಾವುದೇ ಇನ್ಫಾರ್ಮೇಷನ್ ಬಂದಿಲ್ಲ. ಅಥೆಂಟಿಕ್ಕಾಗಿ ಬಂದರೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಅಥೆಂಟಿಕ್ಕಾಗಿ ಇಲ್ಲ ಅಂದರೆ ನಾನು ನಿಮಗೆ ಶೇರ್ ಮಾಡೋಕ್ಕೆ ಹೋಗಲ್ಲ. ಯಾಕಂದ್ರೆ ಯಾವುದೇ ಹೇಗಾಗತ್ತೆ ನೋಡಿರಿ, PU ಆಗಿರ್ಬೋದು, ಕ್ರೈಸ್ ಆಗಿರ್ಬೋದು, ಅಥವಾ HSTR ಹೇಳಿದ್ನಲ್ಲ, ನಾನೊಂದು ಏನೋ ಹೇಳ್ತೀನಿ, ಯಾರಿಗೋ ಏನು ಅಧಿಕಾರಿಗೆ ಫೋನ್ ಮಾಡಿ ನಾವು ಹೇಳಿರ್ತೀವಿ. ಈಗ ಫೋನ್ ಮಾಡಿ ತಿಳ್ಕೊತಕ್ಕಂಥದ್ದು ಹಿಂದೆನೇ ನಾನು ಮಾಡಿದ್ದೀನಿ, TET ಇದ್ದಾಗಿಂದನೇ ಮಾಡಿದ್ದೀನಿ. 9 ಸಾರಿ TET pass ಆಗಿದ್ದೀನಿ ಅಂದರೆ ನಾನು ಅವರೆಲ್ಲ ಇನ್ಫಾರ್ಮೇಷನ್ ನನ್ನ ಹುಡುಗರಿಗೆ ಹೇಳ್ಬೇಕಾದ್ರೆ, ಸುರೇಶ್ ಕುಮಾರ್ ಸರ್ ಇದ್ದಾಗ ಸರ್ ಜೊತೆಗೆ ನಾವು ಡೈರೆಕ್ಟ್ ಫೋನ್ ಮಾಡಿ ಮಾತಾಡ್ತಿದ್ವಿ.
ಶಿಕ್ಷಣ ಮಂತ್ರಿಗಳಾಗಿದ್ದಾಗ, BC Nagesh sir ಇದ್ದಾಗ ವಾಟ್ಸಪ್ಪಲ್ಲಿ ಅವ್ರ ಜೊತೆಗೆ ಡೈರೆಕ್ಟ್ ಚಾಟ್ ಮಾಡಿ ಮಾತಾಡ್ತಿದ್ವಿ. ಸೊ ಆ ರೀತಿಯಾಗಿತ್ತು. ಬಟ್ ಈಗ ನಾವು ಅದನ್ನು ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಇಲಾಖೆಯಲ್ಲಿ ಬಂದಿದ್ದೀವಿ ನಾವು, ಅದೆಲ್ಲ ಮಾಡೋಕ್ಕೆ ನಮ್ಗೆ ಅವಕಾಶ ಇಲ್ಲ. ತುಂಬ ಜನರಿಗೆ ಕೇಳ್ತೀರಿ, ಹೋರಾಟ ಮಾಡೋಕ್ಕೆ ಬಂದಿದ್ರಾ ನೀವು ಅಂತೇಳಿ. ಇಲಾಖೆಯಲ್ಲಿರೋರಿಗೆ ಹೋರಾಟ ಮಾಡೋಕ್ಕೆ ಅವಕಾಶ ಇರಲ್ಲ, ಯಾವುದೇ ಒಂದು ಹೋರಾಟಕ್ಕೆ ಪ್ರಚೋದನೆ ಮಾಡೋಕ್ಕೂ ಕೂಡ ಅವಕಾಶ ಇರಲ್ಲ. ಅರ್ಥ ಆಯ್ತಾ? ಸೊ ಹಾಗೆ ತುಂಬ ಜನ ಇರ್ತವೆ. ನಾಳೆ ರಿಸೈನ್ ಕೊಟ್ಟು ಬಂದೆ ಅಂದರೆ ಫಸ್ಟ್ ನಾನೇ ನಿಂತ್ಕೊಳ್ತೀನಿ, ಆಮೇಲೆ ಎಲ್ಲರೂ ಬಂದು ನಿಂತ್ಕೊಳ್ರಿ, ಅದು ಬೇರೆ. ಸೊ ಕೆಲವೊಂದು ರಿಸ್ಟ್ರಿಕ್ಷನ್ಸ್ ನಮಗೂ ಇದ್ದಾವೆ, ನಿಮಗೂ ಇದ್ದಾವೆ. ಹಾಗಂತ ಈಗ ನಾನು ತುಂಬ ಜನ ಕೇಳ್ತೀರಿ, ಕ್ಲಾಸ್ ಮಾಡೋಕ್ಕಿದೆ, ಕ್ಲಾಸ್ ನನ್ನ ಹೆಸರು ನಾನು ಮಾಡಲ್ಲ, ನಾನು ಫ್ರೀಯಾಗಿ ಮಾಡ್ತೀನಪ್ಪ ಕ್ಲಾಸು ನಂದು. ನನ್ನ ಹೆಸರ ಮೇಲಿಲ್ಲ ನನ್ನ ಅಕಾಡೆಮಿ. ತುಂಬ ಜನ ಅದು ಪ್ರಶ್ನೆ ಮಾಡ್ತೀರಿ. ಆಮೇಲೆ ನಾನು ನೂರಾರು ಜನರಿಗೆ ಫ್ರೀ ಸರ್ವಿಸ್ ಕೊಟ್ಟಿದ್ದೀನಿ, ಅದು ಯಾರಿಗೂ ಕನ್ಸಿಡರ್ ಆಗುತ್ತಾ? ಅದನ್ನು ಮಾಡ್ತೀರಾ? ಇಲ್ಲ ಅಲ್ವಾ? ಸೊ ಎಲ್ಲನೂ ಇರ್ತವೆ. ಸೊ ಎಲ್ಲನೂ ಗಮನದಲ್ಲಿ ಇಟ್ಕೋಬೇಕು. ಲಾಸ್ಟ್ ಟೈಮ್ ಅಪಾಯಿಂಟ್ ಆದಾಗ ನಾನು 100-150 ಜನರಿಗೆ ಫ್ರೀ ಕೋಚಿಂಗ್ ಕೊಡಿಸಿ ಅಪಾಯಿಂಟ್ ಮಾಡಿಸಿದ್ದೀನಿ ಕರ್ನಾಟಕ Unacademy ಇದ್ದಾಗ ಆ ಟೈಮಲ್ಲಿ. ಸೊ ನಮ್ಮಿಂದ ಏನಾಗುತ್ತೆ ಅದನ್ನೆಲ್ಲವೂ ಮಾಡಿದ್ದೀವಿ. ಆಮೇಲೆ 20-30 ಸಾವಿರ, 15,000ರಿಂದ 20,000 ಏನೋ ಆಫ್ಲೈನ್ ಫೀಸ್ ಕೊಡ್ತಾಯಿದ್ರು. ಅದನ್ನು ಅತ್ಯಂತ ಕಡಿಮೆ 1500, 2000, 3000ದಲ್ಲಿ ತೊಗೊಂಡು ಏನು ಮಾಡಿದ್ದಾರೆ ಅಂದರೆ ಕೋಚಿಂಗ್ ತೊಗೊಂಡವ್ರು ಇದ್ದಾರೆ, ಇದಾರೆ ಇಲ್ವಾ? ಸೊ ಇದು ಕಡಿಮೆ ಬೆಲೆಗೆ ಬಂದಾಗ ಎಲ್ಲರೂ ಏನಾಗತ್ತಂದರೆ ಕಾಂಪಿಟೇಟ್ರೇ ನಾನು, ನನಗೆ ನೀವು ಕಾಂಪಿಟೇಟರ್ ಇರ್ಬೋದು, ನೀವು ನನಗೆ ಕಾಂಪಿಟೇಟರ್ ಇರ್ಬೋದು, ಹೌದಾ? ಡಿಪಾರ್ಟ್ಮೆಂಟ್ 23ರಲ್ಲಿ ನಾನು ಅಪಾಯಿಂಟ್ ಆಗಿದ್ದು, ಅದಕ್ಕಿಂತ ಮುಂಚೆ ನಾನು ಸರ್ವಿಸ್ ನಿಮಗೆ ಒಬ್ಬ ಅಭ್ಯರ್ಥಿಯಾಗಿದ್ದೆ, ನಿಮಗೆ ಒಂದು ಸರ್ವಿಸ್ ಮಾಡಿದ್ದೀನಿ. ಇವೆಲ್ಲನೂ ಇದ್ದಾವೆ. ಇಷ್ಟೇನಪ್ಪ ಅಂದರೆ ಇದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಜವಾಗ್ಲೂ AM Jamadar ಅವರೇ, ನೀವು ಹೇಳಿದ್ದು ಕರೆಕ್ಟು. ನಾನು ಅವ್ರು ಮಾತಾಡಿದ್ದನ್ನ ಹೈಲೈಟ್ ಮಾಡೋದು ಬೇಡ ಅಂತ ಹೇಳಿದ್ರಿ, ಇದು ಮಾತನ್ನು ಅಕ್ಸೆಪ್ಟ್ ಮಾಡ್ತೀನಿ ನಾನು. ಓಕೆ, ನನ್ನ ಅಭ್ಯರ್ಥಿಗಳಿಗೆ ನಾನೊಂದು ಸಂದೇಶ ಕೊಡಬೇಕಾಗಿತ್ತು, ಆ ಸಂದೇಶವನ್ನು ನಾನು ಕೊಟ್ಟಿದ್ದೀನಿ. ಸೊ ಎಷ್ಟು ಜನ ನೋಡಿದ್ರಿ, ಎಷ್ಟು ಜನ ಇಲ್ಲ ಅಂತ ಗೊತ್ತಿಲ್ಲ. ಆದರೂ ಕೂಡ ಏನಪ್ಪ ಅಂದರೆ ನನ್ನನ್ನು ಸಪೋರ್ಟ್ ಮಾಡಿದ್ದಕ್ಕಾಗಿ ಎಲ್ರಿಗೂ thank you. ಆಮೇಲೆ ಇನ್ನೂ ಸಾಕಷ್ಟು ಇನ್ಫಾರ್ಮೇಷನ್ಸ್ ಬರೋದಿದೆ, ಬೇರೆ ಬೇರೆ ಟೀಚರ್ಸು ಕೊಡ್ತಾ ಇರ್ತಾರೆ. ಯಾರು ನಿಮಗೆ ಬೆಸ್ಟ್ ಅನ್ನಿಸ್ತಾರೆ ಅವ್ರನ್ನೇ ಫಾಲೋ ಮಾಡಿ, ಇವ್ರನ್ನೇ ಫಾಲೋ ಮಾಡಬೇಕಂಥದ್ದು ಏನಿರಲ್ಲ. ಓಕೆ, ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಸರ್ಕಾರಿ ಹುದ್ದೆಯನ್ನು ಪಡೀಲಿಕ್ಕೆ ನೀವು ಪ್ರಯತ್ನ ಪಡ್ತಾ ಇದ್ದೀರಿ. ಸೊ 100% ಏನಪ್ಪ ಅಂದರೆ ಆ ಪ್ರಯತ್ನದಲ್ಲಿ ಯಶಸ್ವಿ ಆಗ್ತೀರಿ ಅಂತೇಳಿ ಭಾವಿಸ್ತೀನಿ. Thank you so much for watching this video. ನಾಳೆ ಮತ್ತಷ್ಟು ಇನ್ಫಾರ್ಮೇಷನ್ಸನ್ನು ನೋಡೋಣ. ಅದು GPSTRದು ಆಗ್ಬೋದು, ರಿಕ್ವೆಸ್ಟ್ ಇದೆ ಹೆಚ್ಚು ಮಾಡಬೇಕಂತೇಳಿ ಪೋಸ್ಟ್ಗಳನ್ನು, ಏನಾಗುತ್ತೆ ಅಂತ ನೋಡೋಣ. ಓಕೆ, ಅದನ್ನು ಆಮೇಲೆ ಮಾತಾಡ್ತೀನಿ ಒಂದು ವಿಡಿಯೋದಲ್ಲಿ ಸಪ್ರೇಟಾಗಿ ಬಂದು. ಈಗ ಜಸ್ಟ್ ನಾನು ಒಂದು ಇನ್ಫಾರ್ಮೇಷನ್ ನಿಮಗೆ ಶೇರ್ ಮಾಡಬೇಕಾಗಿತ್ತು. ಏನಪ್ಪ ಅಂದರೆ ಯಾರೋ ಮಾತಾಡಿದಾಗ ಅವ್ರಿಗೆ ಹೇಳ್ತಕ್ಕಂಥದ್ದು ನಿಮಗೆ ಒಂದು ಏನಪ್ಪ ಅಂದರೆ ಮಾರಲಿಟಿ ಅನ್ನೋದು ಇರುತ್ತೆ, ಹೌದಾ? ಈಗ ನನ್ನ ಬಗ್ಗೆ ಯಾರೇ ಗುರುಗಳನ್ನ ಮಾತಾಡಿದ್ರು ಅವ್ರ ಬಗ್ಗೆ ನಾನು ನಿಂತ್ಕೊತೀನಿ ಹೋಗಿ, ನನ್ನ ಗುರುಗಳಪ್ಪ ಇವರು ಬಂದು ನನ್ನ ಗುರುಗಳು ಏನಿದ್ದಾರೆ ನನಗೆ ಗೊತ್ತಿದೆ ಅಂತೇಳಿ, ಅಲ್ವಾ? ಸೊ ನೀವು ತಿಳ್ಕೊಬೇಕು ಯಾರು ಏನು ಎತ್ತ ಅಂಥೇಳಿ. ಈಗ ಯಾರೋ ನನ್ನ ಚಾನಲಲ್ಲಿ ಬಂದು ಮಾತಾಡಿದ್ರೆ ನಾನು ಅದನ್ನು ಹೈಲೈಟ್ ಮಾಡೋಕ್ಕೆ ಕೊಡಲ್ಲ. ಯಾರಾದರೂ ಒಬ್ಬರ ಬಗ್ಗೆ ಬೈತಾ ಇದ್ದಾರೆ ಅಂದರೆ ಅದನ್ನು ಡಿಲೀಟ್ ಮಾಡಿಬಿಡ್ತೀನಿ ನಾನು. ಯಾಕೆ ಮಾಡ್ತೀನಿ ಅಂದರೆ ನನ್ನ ಮಾರಲಿಟಿ ಅದು, it is my moral responsibility.
Yes, thank you so much. ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ಬಂದಾಗ. ಹಾಂ, thank you so much for attending the session. Have a nice.